ಇಲ್ಲಿ ದುಡ್ಡಿಗಾಗಿ ಸೇವೆ ಅಲ್ಲ, ಸೇವೆನೇ ಇಲ್ಲಿ ಬೆನಕ ನನ್ನ ಬಾಳಿನ ಬೆಳಕು ಅಂತಲೇ ಹೇಳ್ಬೋದು.
ಹೌದು.
ಯಾಕಂತ ಹೇಳಿದ್ರೆ ನನಗೆ ಇಲ್ಲಿ ಬಂದ ಕೂಡಲೇ ನಾನು ಅರ್ಧ ಕ್ಯೂರ್ ಆಗಿ ಹೋಗಿದ್ದೇನೆ ಅಂತ ಹೇಳ್ಬೋದು.
ಓಕೆ ಓಕೆ ನಮಸ್ಕಾರ, ನಮ್ಮ Benaka Nimma Maathu ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದೇವಸ್ಯ. ಪೇಷಂಟ್ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಕೇವಲ ಚಿಕಿತ್ಸೆಯಿಂದ ಮಾತ್ರ ಅಲ್ಲ, ಉತ್ತಮ ಪರಿಸರ, ಅತ್ಯುತ್ತಮವಾದಂಥ ಆರೈಕೆ, ಅತ್ಯುತ್ತಮ ಗುಣಮಟ್ಟದ ಶುಶ್ರೂಷೆ, ಆಹಾರ ಇವುಗಳನ್ನು ಒಳಗೊಂಡು ಒಂದು ಒಳ್ಳೆಯ ಎಕ್ಸ್ಪೀರಿಯನ್ಸ್ ಅನ್ನು ಕ್ರಿಯೇಟ್ ಮಾಡೋದು ಅಂತ ಹೇಳ್ಬೋದು. ನಮಗೆ ನಮ್ಮಲ್ಲಿ ರೋಗಿಗಳಾಗಿ ಬರುವವರು ಅವರ ಎಕ್ಸ್ಪೀರಿಯನ್ಸ್ ಅನ್ನು ಶೇರ್ ಮಾಡುವಾಗ ಮಾತ್ರ ನಮ್ಮ ಗುಣಮಟ್ಟವನ್ನು ಅಳತೆ ಮಾಡಲಿಕ್ಕೂ ಸಾಧ್ಯವಿರುತ್ತದೆ. ಇವತ್ತು ನಮ್ಮ ಜೊತೆಗೆ ನಮ್ಮವರೇ ಆದ, ನಮ್ಮ ಊರಿನವರೇ ಆಗಿರುವಂತಹ ಪುಷ್ಪರಾಜ್ ಸರ್ ಅವರಿದ್ದಾರೆ. ಅವರು ಉದ್ಯಮಿ, ಕೃಷಿಕ. ಅವರ ಹತ್ರನೇ ಅವರಿಗೆ ಬೆನಕಕ್ಕೆ ಬಂದು ಇವಾಗ ಆರು ದಿನ ಆಯಿತು. ಅವರಿಗುಂಟಾದ ಅನುಭವಗಳನ್ನು ಅವರ ಹತ್ರನೇ ಕೇಳಿಕೊಳ್ಳುವ. ಸರ್ ನಮಸ್ತೆ. ಸರ್, ತಾವು ಇಲ್ಲಿ ಸರ್ಜರಿಗೆ ಅಂತ ಬಂದಿರಿ, ಆರು ದಿನ ಆಯಿತು. ಈ ಆರು ದಿನಗಳಲ್ಲಿ ತಮಗೆ ಉಂಟಾದ ಅನುಭವಗಳನ್ನು ಆ, ಒಂದು ಎಕ್ಸ್ಪ್ಲೇನ್ ಮಾಡ್ಬೋದಾ?
ನನಗೆ ಆರು ದಿನಗಳು ಇಲ್ಲಿ ಕಳೆದದ್ದೇ ಗೊತ್ತಾಗಲಿಲ್ಲ. ಸಾಧಾರಣ ಒಂದು ಆರು ಗಂಟೆ ಕಳೆದ ಹಾಗೆ ಆಗಿದೆ. ಸದ್ಯಕ್ಕೆ ಬರುವಾಗ ರಿಸೆಪ್ಷನ್ನಿಂದ ಹಿಡಿದು ಸಾಧಾರಣ ಇಲ್ಲಿಯ ತನಕ ಈಗ ಆರು ದಿನಗಳು ಕಳೆದಿದ್ದೇನೆ.
ಓಕೆ,
ನನಗೆಲ್ಲ ಸರ್ವಿಸ್ ಎಲ್ಲ ಚೆನ್ನಾಗಿದೆ. ಯಾಕಂತ ಹೇಳಿದರೆ ಬರುವಾಗಲೇ ನಗುಮುಖದ ಸರ್ವಿಸ್.
ಎಸ್,
ಇಲ್ಲಿ ಬನ್ನಿ, ಕೂತ್ಕೊಳ್ಳಿ, ನಿಮ್ಗೆ ಏನು ಎಂಥದ್ದು ಕೇಳಿ, ಆಮೇಲೆ ಒ ಪಿ ಡಿ ಕರ್ಕೊಂಡು ಹೋಗಿ ಡಾಕ್ಟ್ರ್ ಹತ್ರ ತೋರಿಸಿ, ಡಾಕ್ಟ್ರು ಕೂಡ ಭಾಳ ಧೈರ್ಯ ತುಂಬ್ತಾರೆ. ಫಸ್ಟ್ ನಮಗೆ ಅಲ್ಲಿ ಇದಾಗುತ್ತೆ. ಯಾಕಂತ ಹೇಳಿದರೆ ನಾವು ಧೈರ್ಯ ಕೆಟ್ಟೆ ಬಂದಿರ್ತೀವಿ ಬರುವಾಗ, ನನಗೆ ಸರ್ಜರಿ ಆಗಬೇಕಿತ್ತು.
ಹೌದು,
ನಾನು ಬರುವಾಗಲೇ ಏನೋ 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 ಅಂತ ಅಂದ್ಕೊಂಡು ಬಂದಿದ್ದೆ ಇಲ್ಲಿಗೆ ಬರಬೇಕಂದ್ರೆ.
ಹೌದು,
ಆದರೆ ಡಾಕ್ಟ್ರ್ ಫಸ್ಟ್ ನನಗೆ ಸ್ಟಾರ್ಟಿಂಗ್ ಗೋಪಾಲಕೃಷ್ಣ ಡಾಕ್ಟ್ರ್ ಸಿಕ್ಕಿದ್ರು.
ಓಕೆ
ಸಿಕ್ಕಿದ ಕೂಡಲೇ ಧೈರ್ಯ ತುಂಬಿದ್ರು. ಹಂಡ್ರೆಡ್ percent ನನಗೆ ಅಲ್ಲಿ ಕ್ಯೂರ್ ಆದಂಗೆ ಆಯಿತು.
okay ಓಕೆ
ಆಮೇಲೆ ನನಗೆ ಅಡ್ಮಿಷನ್ ಮಾಡಿದರು.
ಓಕೆ
ಸರ್ಜರಿಗೆ ವಿಜಿತ್ ಡಾಕ್ಟ್ರ್ ಬಂದರು, ಮಂಗಳೂರವರು ವಿಜಿತ್ ಭಾಯಿ ಅವರೂ ಅಷ್ಟೇ ಭಾಳ ಧೈರ್ಯ ತುಂಬಿದರು.
ಓಕೆ okay ಓಕೆ ಸರ್ಜರಿಯ ಬಗ್ಗೆ ಎಲ್ಲ ಮಾಹಿತಿಗಳನ್ನು
ಮಾಹಿತಿಗಳನ್ನು ಎಲ್ಲ ಕೊಟ್ಟಿದ್ದಾರೆ. ಲೋಕಲ್ ಇದು ಮಾಡಿ ತೆಗೆಯುವ ಸಣ್ಣ ಸರ್ಜರಿ ಅದು, ಏನೂ ತೊಂದರೆ ಇಲ್ಲ.
ಓಕೆ ಓಕೆ
ಸಣ್ಣದೊಂದು ಹೇಳಿದ ಕೂಡಲೇ ನಮಗೆ ಸ್ವಲ್ಪ ನಾವು ರಿಲೀಫ್ ಆಗ್ತೇವೆ, ರಿಲ್ಯಾಕ್ಸ್ ಆಗ್ತೀವಿ.
ಹೌದು, ರಿಲ್ಯಾಕ್ಸ್ ಆಗಿರ್ತೀರಿ.
ಯಾಕಂತ ಹೇಳಿದರೆ ನಮಗೆ ತಲೆಯಲ್ಲಿ ಅದೇ ಇರ್ತದೆ ಟೆನ್ಷನ್, ಏನು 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 ಅಂತ ಹೇಳಿ.
Okay ಓಕೆ okay
ಏನಿಲ್ಲ, ಅಂಥದ್ದೇನಿಲ್ಲ, ಸರ್ವಿಸ್ ಚೆನ್ನಾಗಿದೆ.
ಓಕೆ
ಆಮೇಲೆ ಇದಾಯಿತು, ಸರ್ಜರಿ ಆಯಿತು. ನೆಕ್ಸ್ಟ್ ಡೇ ಸರ್ವಿಸ್ ಆದಮೇಲೆ ಕೂಡ ಇಲ್ಲಿ ನರ್ಸಿಂಗ್ ವಿಭಾಗ.
ಓಕೆ ಹೌದು,
ನರ್ಸಿಂಗ್ ವಿಭಾಗ ಅಂತ ಹೇಳಿದರೆ ನಾವು ಯಾವುದಕ್ಕೂ ಟ್ಯಾಬ್ಲೆಟ್ಸ್ ಇರಲಿ, ಇಂಜೆಕ್ಷನ್ಸ್ ಇರಲಿ, ಯಾವುದಕ್ಕೂ ಟೈಮಿಗೆ ಬರ್ತಾರೆ.
ಓಕೆ okay ಓಕೆ
ಟೈಮಿಗೆ ಬಂದು ಹೇಳ್ತಾರೆ, ನೀವು ಊಟ ಮಾಡೋಕ್ಕಿಂತ ಮುಂಚೆ ಅಥವಾ ನಂತರನ ಏನು ಅವರೇ ಬಂದು ಹೇಳ್ತಾರೆ, ಇಷ್ಟು ಟೈಮಿಗೆ ಬರ್ತೀವಿ, ಇಷ್ಟು ಟೈಮಿಗೆ ಬರ್ತೀವಿ.
ಓಕೆ
ನೆಕ್ಸ್ಟ್ ಕ್ಲೀನಿಂಗ್ ಆಗಲಿ, ಬೆಳಿಗ್ಗೆ ಬಂದು ಕ್ಲೀನಿಂಗ್ ಮಾಡೋರಾಗಲಿ, ನಾನು ಎಲ್ಲೂ ನೋಡಲಿಲ್ಲ ಈ ಟೈಪ್ ಕ್ಲೀನಿಂಗ್.
ಓಕೆ ಓಕೆ
ಯಾಕೆಂತ ಹೇಳಿದ್ರೆ ಡೋರ್ ಕೂಡ, ಡೋರ್ನ ಲಾಕ್ ಕೂಡ ಕ್ಲೀನ್ ಮಾಡಿ ಹೋಗ್ತಾರೆ. ಅಷ್ಟೊಂದು ನೀಟಾಗಿದೆ.
ಒಂದು ಉ- ಉತ್ತಮ ಪರಿಸರವನ್ನು.
ಉತ್ತಮ ಪರಿಸರ.
ಹೌದು.
ಉತ್ತಮ ಪರಿಸರ ಅಂತ ಹೇಳಿದರೆ ನಾನು ಬೆಳಿಗ್ಗೆ ವಾಕ್ ಮಾಡ್ತೇನೆ, ಈವ್ನಿಂಗ್ ವಾಕ್ ಮಾಡ್ತೇನೆ.
ಓಕೆ ಓಕೆ
ಬಟ್ ಅಲ್ಲಿ ಹೇಳಿ ಹೋಗ್ತೇನೆ ಹೊರಗೆ ಹೋಗುವಾಗ.
ಓಕೆ
ಹೇಳುವಾಗ ನನ್ನನ್ನು ಅಬ್ಸರ್ವ್ ಮಾಡ್ತಾ ಇರ್ತಾರೆ.
ಓಕೆ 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 ಹೌದು.
ವಾಕ್ ಮಾಡುವಾಗ, ಇವರು ವಾಕ್ ಮಾಡುವಾಗ ಎಲ್ಲರ ಬೀಳ್ತಾರ, ಯಾಕಂದ್ರೆ ನಾವು ಪೇಷಂಟ್. ಏನೋ ಒಂದು ಅಲ್ಲಿ ಆಂಬ್ಯುಲೆನ್ಸ್ ಡ್ರೈವರ್ ಇರಲಿ ಅಥವಾ ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ ಇರಲಿ, ನಮ್ಮನ್ನು ಅಬ್ಸರ್ವ್ ಮಾಡ್ತಾರೆ.
ಓಕೆ
ರೋಡ್ ಸೈಡ್ ಹೋಗಬೇಡಿ, ಇಲ್ಲೇ ಸುತ್ತಾಡಿ ಅಂತ ಹೇಳಿ ಒಳ್ಳೆ ಸರ್ವಿಸ್ ಇದೆ.
ಓಕೆ ಓಕೆ
ಅದರ ಬಗ್ಗೆ ನಾನು ಹಂಡ್ರೆಡ್ ಪರ್ಸೆಂಟ್ ಅಪ್ರಿಷಿಯೇಟ್ ಮಾಡ್ತೀನಿ ಹಾಸ್ಪಿಟಲನ್ನು.
okay ಓಕೆ ಓಕೆ ಓಕೆ
ಮತ್ತು ಕ್ಯಾಂಟೀನ್, ನಮಗೆ ಮನೆ ಊಟ, ಏನು ಹೇಳಲಿಕ್ಕಿಲ್ಲ ಕ್ಯಾಂಟೀನ್ ಬಗ್ಗೆ.
ಓಕೆ
ಹೋಗುವಾಗಲೇ ಗೊತ್ತಾಗತ್ತೆ ನೀಟ್ ಇದೆ.
ಓಕೆ
ಯಾಕಂದರೆ ನಾವು ಒಂದು ಫುಡ್ ಡಿಪಾರ್ಟ್ಮೆಂಟಲ್ಲಿ ಇರುವವರು, ನಮ್ಮನ್ನು ಬಿಸ್ನೆಸ್ ಕೊಟ್ಟಿದ್ದೀನಿ.
ಹಾ ಹೌದು, ತಮ್ಮದು ಬೇಕರಿ ಬಿಸ್ನೆಸ್ ಏನೋ ಇದೆ.
ಹೌದು, ನಮ್ಮದು ಬಿಸ್ನೆಸ್ ಅದೇ.
Okay
ನಾವು ನೋಡುವಾಗಲೇ ಗೊತ್ತಾಗ್ತದೆ ಇಲ್ಲಿ food ಎಷ್ಟು ಚೆನ್ನಾಗಿರ್ತದೆ ಅಂತೇಳಿ.
okay ಓಕೆ
ಚೆನ್ನಾಗಿದೆ ಫುಡ್ಡಿನ ಮಟ್ಟಿಗೆ ಹೇಳಲಿಕ್ಕೆ ಇಲ್ಲ, ಮನೆ ಊಟನೇ, ಏನೂ ತೊಂದರೆ ಇಲ್ಲ.
okay ಓಕೆ ಇವಾಗ ಇಲ್ಲಿ ಬಂದ್ಮೇಲೆ, ಇವಾಗ ರೂಮಲ್ಲಿ ಬಂದ್ಮೇಲೇನು ನರ್ಸಿಂಗ್ನವರು ನೀವು ಹೇಳಿದ್ರಿ, ನರ್ಸಿಂಗ್ನವರು, ಹೌಸ್ ಕೀಪಿಂಗ್ನವರು ಬರ್ತಾರೆ, ಈ ತರ ಆ, ಸಿಬ್ಬಂದಿಗಳು ನಮ್ಮ ಗೆಸ್ಟ್ ರಿಲೇಷನ್ ಆಗಿರ್ಬೋದು, ಎಲ್ಲರೂ ಬಂದು ವಿಚಾರಿಸ್ತಾರಾ ನಿಮ್ಮ?
ವಿಚಾರಿಸ್ತಾರೆ, ಆವಾಗ ಆವಾಗ ಬರ್ತಾ ಇರ್ತಾರೆ.
ಓಕೆ
ಬೆಳಿಗ್ಗೆ ಸಾಧಾರಣ ಒಂದು ನಾಲ್ಕು ನಾಲ್ಕುವರೆಯಲ್ಲಿ ಸ್ಟಾರ್ಟ್ ಮಾಡ್ತಾರೆ, ರಾತ್ರಿ ಹತ್ತು ಗಂಟೆ ತನಕನೂ ವಿಚಾರಿಸ್ತಾರೆ.
ಓಕೆ ಓಕೆ okay
ಅದ್ರ ಜೊತೆಗೆ ಹೇಳ್ತಾರೆ, ನಿಮ್ಗೆ ಏನಿದ್ರು ನಮಗೆ ಹೇಳಿ, ಕಂಪ್ಲೇಂಟ್ಸ್ ಇದ್ರೂ ಹೇಳಿ ಅಂತ ಹೇಳ್ತಾರೆ.
ಓಕೆ ಓಕೆ
ಅಷ್ಟು ಹೇಳುವವರು ಯಾರೂ ಇಲ್ಲ ಎಲ್ಲಿಯೂ, ಅಷ್ಟೊಂದು ಸರ್ವಿಸ್ ಚೆನ್ನಾಗಿ ಕೊಡುವವರು ಯಾರೂ ಇಲ್ಲ.
okay ಅಲ್ಲ, ನಿಜವಾಗ್ಲೂ ಕಂಪ್ಲೇಂಟ್ಸ್ ಅಂತ ಹೇಳಿದ್ರೆ ಸರ್, ನಮಗೆ ನಿಮ್ಮ ಅದೇ ಈ ತರ ನಿಮ್ಮ ಫೀಡ್ಬ್ಯಾಕ್ಗಳು ಕಂಪ್ಲೇಂಟ್ಸ್ ಆಗಿರ್ಲಿ, ಅದು ಮುಂದಕ್ಕೆ ನಮ್ಗೆ ಚೇಂಜ್ ಮಾಡ್ಲಿಕ್ಕೂ ನಮ್ಗೆ ಇನ್ನೂ ಆ, ಒಳ್ಳೆಯ ಸರ್ವಿಸ್ಗಳನ್ನು ಕೊಡ್ಲಿಕ್ಕೆ ನಮ್ಗೊಂದು ಅವಕಾಶ ಕೊಟ್ಟಂಗ ಆಗತ್ತೆ.
ಬಟ್ ಏನಾರು ಇದ್ರೆ ಹೌದು ಫೀಡ್ಬ್ಯಾಕ್ ಹೌದು ಚೇಂಜ್ ಮಾಡಲಿಕ್ಕೆ ಹೌದು ಹಂಡ್ರೆಡ್ ಪರ್ಸೆಂಟ್. ಇಲ್ಲಿ ದುಡ್ಡಿಗಾಗಿ ಸೇವೆ ಅಲ್ಲ ಇದು, ಹಂಡ್ರೆಡ್ ಪರ್ಸೆಂಟ್ ಹೇಳ್ತೇನೆ. ಇಲ್ಲಿ ದುಡ್ಡಿಗಾಗಿ ಸೇವೆ ಅಂತ ಅಲ್ಲ, ಸೇವೆನೇ ಇಲ್ಲಿ ಮೇನ್ ಇರೋದು.
ಓಕೆ ಓಕೆ
ನಾವು ಅದನ್ನು ಮತ್ತೊಂದು ಹೇಳ್ತೇನೆ ಅಂತ ಹೇಳಿದ್ರೆ ಬೆನಕ ನನ್ನ ಬಾಳಿನ ಬೆಳಕು ಅಂತಲೇ ಹೇಳ್ಬೋದು.
ಹೌದು okay okay
ಯಾಕಂತ ಹೇಳಿದ್ರೆ ನನ್ಗೆ ಇಲ್ಲಿ ಬಂದ ಕೂಡಲೇ ನಾನು ಅರ್ಧ ಕ್ಯೂರ್ ಆಗಿ ಹೋಗಿದ್ದೇನೆ ಅಂತ ಹೇಳ್ಬೋದು. ಅಷ್ಟೊಂದು facilities ಇರುವಂಥ hospital ಇದು.
okay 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 yes thank you thank you so much sir. So ಅನೇಕ ವಿಷಯಗಳನ್ನು ನಾವು ಎಕ್ಸ್ಪೆಕ್ಟ್ ಮಾಡಿದಕ್ಕಿಂತ ಜಾಸ್ತಿ ಒಳ್ಳೆ ಒಳ್ಳೆ ಮಾತುಗಳಿಂದ ನಮ್ಮನ್ನು ಇನ್ನೂ ಆ, ಒಂಥರ ಪ್ರಮೋಟ್ ಮಾಡಿದಂಗೆ ಆಗಿದೆ ಸರ್. ಧನ್ಯವಾದಗಳು.
ನಿಮ್ಮ ಸ್ಮೈಲ್ ಕಾರ್ಡ್ ಇದೆ ಸರ್, ಕೊಟ್ಟಿದ್ದೀರಿ, ಅದನ್ನು ಯಾರಿಗೂ ಕೊಡುವುದು ಅಂತಲೇ ಹೇಳಿ ನಮಗೆ ಆಗೋದಿಲ್ಲ.
ಹೌದು.
ಯಾಕೆಂತ ಹೇಳಿದ್ರೆ ಎಲ್ಲರೂ ಹಂಡ್ರೆಡ್ ಪರ್ಸೆಂಟ್ ಸ್ಟಾಫ್ಸ್ ಎಲ್ಲರೂ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅದರಿಂದ ಯಾರಿಗೆ ಕೊಡೋದು ಅಂತಲೇ ಈಗ ಕನ್ಫ್ಯೂಷನ್ ಅಲ್ಲಿ ಇದ್ದೀನಿ ನಾನು.
ಓಕೆ ಓಕೆ ಅದೇ ಅಂದ್ರೆ ಅದರದ್ದು ಆ, ಒಂದು ಮೋಟೋ ಅಂತ ಹೇಳಿದ್ರೆ ಸರ್, ಸ್ಮೈಲಿ ಕಾರ್ಡ್ ಅಂತ ಹೇಳಿದ್ರೆ ನಮಗೆ ಗೊತ್ತಿರುತ್ತೆ ಸ್ಟಾಫ್ಗಳು ಅವರವರ ಸ್ಟ್ರೆಸ್ ಅಲ್ಲಿ ಕೆಲವರೆಲ್ಲ ಇರ್ತಾರೆ.
ಹಾಗಿದೆ ಸರ್.
ಸೊ ಅದು ಪೇಷಂಟ್ ಹತ್ರ ರಿಫ್ಲೆಕ್ಟ್ ಆಗಬಾರ್ದು. ಸೊ ಏನಿರುತ್ತೆ, ಪೇಷಂಟ್ ಹತ್ರ ಬರುವಾಗ ನನ್ಗೆ ಯಾವ ಒಂದು ನಾವು ಈ ಸ್ಮೈಲಿ ಕಾರ್ಡ್ ಸಿಕ್ಕಿದವರಿಗೆ ಮಂತ್ಲಿ ಒನ್ಸ್ ಹಾನರ್ ಮಾಡ್ತೀವಿ ಅವರಿಗೆ. ಅವರಿಗೆ ಪ್ರೈಸ್ ಇರುತ್ತೆ ಜಾಸ್ತಿ ಸ್ಮೈಲಿ ಕಾರ್ಡ್ ಇಟ್ಕೊಂಡು ಬರುವವರಿಗೆ. ಅವರನ್ನು ಹಾನರ್ ಮಾಡುವಾಗ ಏನಾಗುತ್ತೆ, ಆ ಹಾನರಿಗಾಗಿ ಅವ್ರೇನ್ ಮಾಡ್ತಾರೆ ಪ್ರತಿಯೊಂದು ಪೇಷಂಟ್ ಹತ್ರನು, ಯಾಕಂದ್ರೆ smile is the best cure ಅಂತ ಹೇಳ್ತೀವಿ. ಆ ಒಂದು ಒಳ್ಳೆ ಸ್ಮೈಲ್ ಇಟ್ಕೊಂಡು ಪೇಷಂಟ್ ಅನ್ನು ಅಪ್ರೋಚ್ ಮಾಡುವಾಗಲೇ ರೋಗಿಗಳ ಅರ್ಧ ಕಾಯಿಲೆ ಅಲ್ಲಿಗೇನೆ ಗುಣ ಆಗುತ್ತೆ. ಸೊ ಆಕ್ಚುಲಿ ಆ ಸ್ಮೈಲಿ ಕಾರ್ಡ್ ಅನ್ನು ನಾವು ಇನಿಷಿಯೇಟ್ ಮಾಡಿದ್ದು ಕೂಡ ನಮ್ಮ ಮೆಡಿಕಲ್ ಡೈರೆಕ್ಟರ್ ಅವರು ಡಾಕ್ಟರ್ ಗೋಪಾಲಕೃಷ್ಣ ಅವರು, ನೀವು ನೋಡಿರ್ಬೇಕು, ಅವರು ಪ್ರತಿಯೊಬ್ಬರನ್ನು ಆ, ಒಂದು ಸ್ಮೈಲ್ ಇಂದ, ಆ ಸ್ಮೈಲ್ ನೋಡಿಬಿಟ್ಟೆ ಆಕ್ಚುಲಿ ಈ ಸ್ಮೈಲಿ ಕಾರ್ಡ್ ಒಂದು ಸಿಸ್ಟಮ್ ಇಲ್ಲಿ ಇನಿಷಿಯೇಟ್ ಮಾಡಿರೋದು. ಸೊ ಈ ಥರ ಫೀಡ್ಬ್ಯಾಕ್ಗಳೇ ನಮಗೆ ಒಳ್ಳೆಯ ಸ್ಫೂರ್ತಿ ಕೊಡುತ್ತೆ, ಮುಂದೆ ಒಳ್ಳೆಯ ಕೇರ್ ಮಾಡಲಿಕ್ಕೂ ನಮಗೆ ಸಹಾಯ ಆಗುತ್ತೆ. ಸೊ ಸರ್, ತಮಗೆ ಧನ್ಯವಾದಗಳು. I think ಇವತ್ತು ಡಿಸ್ಚಾರ್ಜ್ ಅಲ್ವಾ? ಮನೆಗೆ ಹೋಗಿ ಒಳ್ಳೇದಾಗಿ ಒಳ್ಳೆಯ ಏನು ಹೇಳಿ ಹೆಲ್ತ್ ಕೇರ್ ಮಾಡಿಕೊಳ್ಳಿ. ಆದಷ್ಟು ಬೇಗ ಆ, ನಿಮ್ಮ ಆ, ಉದ್ಯಮಕ್ಕೆ, ನಿಮ್ಮ ಉದ್ಯಮ, ನಿಮ್ಮ ಕೃಷಿ ಎಲ್ಲದಕ್ಕೂ ನೀವು ಇನ್ವಾಲ್ವ್ ಆಗ್ಲಿಕ್ಕಾಗ್ಲಿ. ಆ, ಧನ್ಯವಾದಗಳು ಸರ್.